ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಅತ್ಯಂತ ಪವಿತ್ರ ಹಬ್ಬವಾದ ತುಳಸಿ ವಿವಾಹದ ಬಗ್ಗೆ. ಈ ದಿನ ಲಕ್ಷ್ಮೀ ದೇವಿಯು ಸ್ವತಃ ವಿಷ್ಣು ದೇವರೊಂದಿಗೆ ವಾಸ್ತವ್ಯಕ್ಕೆ ಬರುವ ದಿನ. 2025ರಲ್ಲಿ ಈ ಮಹತ್ತರ ದಿನ ಯಾವಾಗ, ಹೇಗೆ ಆಚರಿಸಬೇಕು, ಅದರ ಹಿಂದಿನ ಪೌರಾಣಿಕ ಕಥೆ ಏನು, ಎಲ್ಲವನ್ನೂ ತಿಳಿಯೋಣ. 2025ರಲ್ಲಿ ತುಳಸಿ ವಿವಾಹ ನವೆಂಬರ್ 2ರಂದು ಅಂದರೆ ಭಾನುವಾರ ಆಚರಿಸಲಾಗುತ್ತದೆ. ಈ ದಿನ ಕಾರ್ತೀಕ ಶುಕ್ಲ ದ್ವಾದಶಿ ತಿಥಿ ಬೆಳಗ್ಗೆ 7:31ರಿಂದ ಆರಂಭವಾಗಿ ಮುಂದಿನ ದಿನ ಬೆಳಗ್ಗೆ 5:07ರವರೆಗೆ ಇರುತ್ತದೆ. ಅದರರ್ಥ ನವೆಂಬರ್ 2ರ ಸಂಜೆ ಅಥವಾ ರಾತ್ರಿ ವೇಳೆ ಪೂಜಾವಿಧಿ ಮಾಡುವುದು ಅತ್ಯಂತ ಶುಭ. ಈ ದಿನದಿಂದಲೇ ದೇವರ ದೇವ ಉತ್ಥಾನ ಪ್ರಾರಂಭವಾಗುತ್ತದೆ. ಅಂದರೆ ಚತುರ್ಮಾಸ ವ್ರತ ಮುಗಿದು ದೇವರು ಪುನಃ ಜಾಗೃತರಾಗುತ್ತಾರೆ. ತುಳಸಿ ವಿವಾಹದ ಹಿನ್ನೆಲೆ ಮತ್ತು ಪೌರಾಣಿಕ ಕಥೆ. ಈ ಹಬ್ಬದ ಹಿಂದೆ ಅತ್ಯಂತ ಪವಿತ್ರ ಪೌರಾಣಿಕ ಕಥೆ ಇದೆ. ಒಂದು ಕಾಲದಲ್ಲಿ ಜಲಂಧರ ಎಂಬ ಶೂರ ಅಸುರನಿದ್ದ. ಅವನು ವಿಷ್ಣು ದೇವರ ಕೃಪೆಯಿಂದಲೇ ಅಪರಾಜಿತನಾಗಿದ್ದ. ಅವನ ಪತ್ನಿ ವೃಂದಾದೇವಿ ಅತ್ಯಂತ ಪತಿವ್ರತೆಯಾದವಳು. ಆಕೆಯ ಪತಿಯ ಶೌರ್ಯ ಆಕೆಯ ಪತಿವ್ರತ್ಯದಿಂದ ಬಂದಿತ್ತು. ಅಸುರನ ಅಹಂಕಾರದಿಂದ ದೇವತೆಗಳು ಸಂಕಟಕ್ಕೆ ಸಿಲುಕಿದರು. ಅವರು ವಿಷ್ಣುವನ್ನು ಪ್ರಾರ್ಥಿಸಿದರು, ನೀನು ಮಾತ್ರ ಈ ಶಕ್ತಿಯನ್ನು ನಾಶ ಮಾಡಬಹುದು. ವಿಷ್ಣು ದೇವರು ವೃಂದೆಯ ಪತಿಯ ರೂಪದಲ್ಲಿ ಆಕೆಯ ಮುಂದೆ ಹೋದರು. ಆಕೆಯ ಪತಿವ್ರತ್ಯ ತುಟಿಯಲಾಗಿ ಮುರಿಯಿತು ಮತ್ತು ಜಲಂಧರನ ಶಕ್ತಿ ನಾಶವಾಯಿತು. ಆದರೆ ವೃಂದಾದೇವಿ ಕೋಪದಿಂದ ವಿಷ್ಣುವಿಗೆ ಶಾಪ ನೀಡಿದರು, ನೀನು ನನ್ನ ಮೋಸ ಮಾಡಿದ್ದೀಯಾ, ನೀನು ಕಲ್ಲಾಗು. ಆ ಶಾಪದಿಂದ ವಿಷ್ಣು ದೇವರು ಶಲಿಗ್ರಾಮ ರೂಪ ಪಡೆದರು. ಆದರೆ ವಿಷ್ಣು ದೇವರು ವೃಂದೆಯ ಪಾವಿತ್ರ್ಯವನ್ನು ಗೌರವಿಸಿ ಹೇಳಿದರು, ನೀನು ತುಳಸಿ ಗಿಡದ ರೂಪದಲ್ಲಿ ಭೂಲೋಕದಲ್ಲಿ ಮರುಜನ್ಮ ಪಡೆಯುತ್ತೀಯಾ ಮತ್ತು ನಾನು ಶಲಿಗ್ರಾಮವಾಗಿಯೇ ನಿನ್ನ ಪತಿಯೂ ಆಗುವೆ. ಆ ದಿನದಿಂದಲೇ ತುಳಸಿ ವಿವಾಹ ಆಚರಣೆ ಪ್ರಾರಂಭವಾಯಿತು. ಆಧ್ಯಾತ್ಮಿಕ ಅರ್ಥ ಮತ್ತು ಮಹತ್ವ. ತುಳಸಿ ಗಿಡವು ಲಕ್ಷ್ಮೀ ದೇವಿಯ ರೂಪವೆಂದು ಶಾಸ್ತ್ರ ಹೇಳುತ್ತದೆ. ಅವಳು ಮನೆಯಲ್ಲಿ ಇದ್ದರೆ ಧನ, ಆರೋಗ್ಯ, ಸಂತೋಷ ಸದಾ ನೆಲೆಸಿರುತ್ತದೆ. ತುಳಸಿ ವಿವಾಹ ದಿನದಂದು ವಿಷ್ಣು ದೇವರ ಶಕ್ತಿ ಮತ್ತು ಲಕ್ಷ್ಮೀ ದೇವಿಯ ಕೃಪೆ ಎರಡೂ ಸೇರಿ ಶ್ರೀವಾಸ ರೂಪದಲ್ಲಿ ಮನೆಗೆ ವಾಸವಾಗುತ್ತಾರೆ.
ಈ ದಿನ ಪೂಜೆ ಮಾಡುವವರು ದಾಂಪತ್ಯದಲ್ಲಿ ಪ್ರೀತಿ, ಸಮಾಧಾನ ಪಡೆಯುತ್ತಾರೆ. ಮನೆಯಲ್ಲಿ ಧನ ಪ್ರವಾಹ ಹೆಚ್ಚುತ್ತದೆ. ಹೊಸ ವಿವಾಹ ಬಯಸುವವರಿಗೆ ಒಳ್ಳೆಯ ವರ ವಧು ದೊರೆಯುತ್ತದೆ. ಗೃಹಕ್ಲೇಶ, ಅಶಾಂತಿ ದೂರವಾಗುತ್ತದೆ. ಪೂಜೆ ವಿಧಾನ ಮತ್ತು ಸಿದ್ಧತೆ. ಈ ಹಬ್ಬವನ್ನು ನಾವು ಮನೆಯಲ್ಲಿ ಹೇಗೆ ಆಚರಿಸಬಹುದು ನೋಡೋಣ. ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಬೇಕು. ಮನೆಯ ಪೂಜೆ ಸ್ಥಳ ಶುದ್ಧಪಡಿಸಿ ತುಳಸಿ ಮಣೆ ಮುಂದೆ ದೀಪ ಹಚ್ಚಿ, ತುಳಸಿಗೆ ಹಸಿರು ಅಥವಾ ಕೆಂಪು ಬಟ್ಟೆ ಹೊದಿಸಿ ಹೂಮಾಲೆ ಹಾಕಿ, ವಿಷ್ಣು ಶಾಲಿಗ್ರಾಮ ಪ್ರತಿಮೆ ಇಟ್ಟು ಮದುವೆಯಂತೆ ಅಲಂಕರಿಸಿ, ಸಂಜೆಯ ವೇಳೆ ಮಂಗಳಾರತಿ ಮಾಡಿ ತುಳಸಿ ವಿವಾಹ ಶ್ಲೋಕ ಹೇಳಿ. ತುಳಸಿ ವಿವಾಹ ಶ್ಲೋಕ: ತುಳಸಿ ವಿವಾಹ ಮಹೋತ್ಸವಂ ಕರಿಷ್ಯೆ ಶ್ರೀ ಹರಿಪ್ರಿಯೆ ತುಳಸಿ ದೇವಿ ಸಮೇತ ಲಕ್ಷ್ಮೀನಾರಾಯಣ ನಮೋಸ್ತುತೆ. ನಂತರ ತುಳಸಿ ಮತ್ತು ಶಾಲಿಗ್ರಾಮರಿಗೆ ಮಾಲೆ ಹಾಕಿ ಸಿಹಿ ಪ್ರಸಾದ ನೀಡಬೇಕು. ಮನೆಯ ಎಲ್ಲರೂ ಸೇರಿ ದೀಪ ಹಚ್ಚಿ ಆರತಿ ಮಾಡಬೇಕು. ಲಕ್ಷ್ಮೀ ವಿಷ್ಣು ವಾಸ್ತವ್ಯ ಮಹತ್ವ. ಈ ದಿನದಿಂದಲೇ ಲಕ್ಷ್ಮೀ ಮತ್ತು ವಿಷ್ಣು ದೇವರು ಭೂಲೋಕದ ಮನೆಗಳಲ್ಲಿ ವಾಸ್ತವ್ಯಗೊಳ್ಳುತ್ತಾರೆ ಎಂಬ ನಂಬಿಕೆ ಇದೆ. ತುಳಸಿ ವಿವಾಹ ಮಾಡಿದ ಮನೆಯು ಎಂದಿಗೂ ಖಾಲಿಯಾಗುವುದಿಲ್ಲ. ಅಲ್ಲಿ ಧನ, ಶಾಂತಿ, ಆರೋಗ್ಯ ಸದಾ ನೆಲೆಸುತ್ತದೆ. ಶಾಸ್ತ್ರ ಹೇಳುತ್ತದೆ, ತುಳಸಿ ದಳ ಮಾತ್ರೇಣ ಪೂಜಯೇತ್ ಮಧುವನ್ ಹರಿಂ ಮಹಾಪಾತಕ ಸಂಘಾತಂ ನಾಶಯೇತ್ ನ ಸಂಶಯ. ಅಂದರೆ ತುಳಸಿ ಎಲೆಗಳಿಂದ ವಿಷ್ಣು ಪೂಜೆ ಮಾಡಿದರೆ ಅತ್ಯಂತ ದೊಡ್ಡ ಪಾಪಗಳೂ ಕ್ಷಯವಾಗುತ್ತವೆ. ಪವರ್ಫುಲ್ ತುಳಸಿ ವಿವಾಹ ಮಂತ್ರಗಳು. ಆರಂಭ ಮಂತ್ರ: ಓಂ ತುಳಸಿ ದೇವಿ ಸಮೇತ ಲಕ್ಷ್ಮೀನಾರಾಯಣ ನಮೋಸ್ತುತೆ. ಈ ಮಂತ್ರದಿಂದ ಪೂಜೆಯನ್ನು ಆರಂಭ ಮಾಡಿ. ಮನೆಯಲ್ಲಿ ದೇವಶಕ್ತಿ ಆಕರ್ಷಿಸುತ್ತದೆ. 2. ತುಳಸಿ ದೇವಿಗೆ ಪ್ರಾರ್ಥನೆ. ತುಳಸಿ ದೇವಿ ಮಹಾಭಾಗೆ ಸುವಾಸಿನಿ ನಮೋಸ್ತುತೆ, ಹರಿಪ್ರಿಯೆ ನಮಸ್ತೇಸ್ತು ನಮಸ್ತೆ ತ್ರೈಲೋಕ್ಯ ಪೂಜಿತೆ. ಈ ಮಂತ್ರವನ್ನು 3 ಬಾರಿ ಪಠಿಸಿದರೆ ತುಳಸಿ ದೇವಿಯು ಲಕ್ಷ್ಮೀ ರೂಪದಲ್ಲಿ ಮನೆಯಲ್ಲಿ ವಾಸಿಸುತ್ತಾಳೆ. 3. ವಿವಾಹ ಆವಾಹನ ಮಂತ್ರ. ಓಂ ಶಲಿಗ್ರಾಮ ಶ್ರೀ ವಿಷ್ಣು ದೇವಾಯ ನಮಃ, ತುಳಸಿ ದೇವ್ಯ ಸಹಾಯಂ ಮಮ ಗೃಹೆ ಕಲ್ಯಾಣಂ ಭವತು.
ಈ ಮಂತ್ರದಿಂದ ವಿಷ್ಣು ದೇವರನ್ನು ಮನೆಗೆ ಆಹ್ವಾನಿಸುತ್ತೇವೆ ತುಳಸಿಯೊಂದಿಗೆ ವಿವಾಹಕ್ಕಾಗಿ. 4. ಮಂಗಳ ಮಂತ್ರ. ವಿವಾಹ ಸಮಯದಲ್ಲಿ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನೋ ಹರಿಹಿ. ವಿವರಣೆ: ವಿವಾಹ ಸಮಯದಲ್ಲಿ ಶಲಿಗ್ರಾಮ ಮತ್ತು ತುಳಸಿಗೆ ಮಾಲೆ ಹಾಕುವಾಗ ಈ ಮಂತ್ರವನ್ನು ಹೇಳಬೇಕು. 5. ಆರತಿ ಮಂತ್ರ. ಇದು ಪೂಜೆಯ ಅಂತ್ಯ ಸಮಯದಲ್ಲಿ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ತುಳಸಿ ವಿವಾಹ ಪೂರ್ಣಂ ಮಮ ಗೃಹೇ ಸಿದ್ಧಿರಸ್ತು. ವಿವರಣೆ: ಪೂಜೆ ಮುಗಿದ ನಂತರ ಈ ಮಂತ್ರ ಪಠಿಸಿದರೆ ಲಕ್ಷ್ಮೀ ವಿಷ್ಣು ಶಕ್ತಿ ಮನೆಗೆ ಶಾಶ್ವತವಾಗಿ ನೆಲೆಸುತ್ತದೆ. ಫಲಶ್ರುತಿ ಮತ್ತು ವೈಜ್ಞಾನಿಕ ಅರ್ಥ. ಶಾಸ್ತ್ರ ಹೇಳುತ್ತದೆ, ತುಳಸಿ ವಿವಾಹ ಮಾಡಿದವನು 100 ಯಜ್ಞ ಮಾಡಿದ ಫಲ ಪಡೆಯುತ್ತಾನೆ. ಅವನ ಕುಟುಂಬದಲ್ಲಿ ಕಷ್ಟಗಳು ದೂರವಾಗಿ ಸಂತಾನ ಸುಖ, ಆರೋಗ್ಯ, ಐಶ್ವರ್ಯ ಬರಲಿದೆ. ವೈಜ್ಞಾನಿಕವಾಗಿ ತುಳಸಿ ಗಿಡದಲ್ಲಿ ಉಂಟಾಗುವ ಪ್ರಾಣವಾಯು ಅಂದರೆ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗಿರುತ್ತದೆ. ಮನೆ ಸುತ್ತಮುತ್ತ ತುಳಸಿ ಇದ್ದರೆ ಗಾಳಿಯು ಶುದ್ಧವಾಗಿರುತ್ತದೆ, ಶಾಂತತೆಯ ವಾತಾವರಣ ಉಂಟಾಗುತ್ತದೆ. ಅದರ ಜೊತೆಗೆ ತುಳಸಿ ಎಲೆಗಳಲ್ಲಿ ಮೆಡಿಸಿನಲ್ ಪ್ರಾಪರ್ಟಿಗಳು ಅಂದರೆ ಶೀತ, ಕಫ, ಉಸಿರಾಟದ ಸಮಸ್ಯೆಗಳಿಗೆ ಉಪಕಾರಿ. ಸ್ನೇಹಿತರೆ, 2025ರ ತುಳಸಿ ವಿವಾಹ ನವೆಂಬರ್ 2ರಂದು ನಿಮ್ಮ ಮನೆಯಲ್ಲಿ ಭಕ್ತಿ ಭಾವದಿಂದ ಆಚರಿಸಿ. ತುಳಸಿಗೆ ವಿವಾಹ ಮಾಡಿದಾಗ ಲಕ್ಷ್ಮೀ ವಿಷ್ಣು ದಂಪತಿಯ ಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ಧನ, ಐಶ್ವರ್ಯ, ಸಂತೋಷ ಮತ್ತು ದಾಂಪತ್ಯ ಸುಖ ಸದಾ ನಿಮ್ಮ ಜೀವನದಲ್ಲಿ ಇರಲಿ. ನಿಮ್ಮ ಮನೆಯಲ್ಲಿ ಈ ಬಾರಿ ತುಳಸಿ ವಿವಾಹ ಹೇಗೆ ಮಾಡುತ್ತೀರಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಾಹಿತಿಗಾಗಿ Beyond Blog and Spirit ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ತುಳಸಿ ಮಾತೆ, ಜೈ ಲಕ್ಷ್ಮೀ ವಿಷ್ಣು. ಧನ್ಯವಾದಗಳು.